ಅಧಿಕೃತವಾಗಿ ಪ್ಲೇ ಆಫ್ಗೆ ಪ್ರವೇಶಿಸಿದ KKR ಟೀಮ್. ಎಸ್, ನಿನ್ನೆ ನಡೆದಂತಹ Mumbai ವರ್ಸಸ್ KKR ಮ್ಯಾಚ್ನಲ್ಲಿ Mumbai ಮತ್ತೊಮ್ಮೆ ಸೋಲನ್ನ ಅನುಭವಿಸಿತು. ಈ ಮೂಲಕ KKR ಗೆದ್ದು ಅಧಿಕೃತವಾಗಿ ಪ್ಲೇ ಆಫ್ಗೆ ಪ್ರವೇಶಿಸಿದೆ. Mumbai ಇಂಡಿಯನ್ಸ್ ತಂಡವನ್ನ 18 ರನ್ಗಳಿಂದ ಮಣಿಸಿದ ಕೋಲ್ಕತ್ತಾ ನೈಟ್ ರೈಡರ್ಸ್ ಮೊದಲ ತಂಡವಾಗಿ 17ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಪ್ಲೇ ಆಫ್ ಪ್ರವೇಶಿಸಿದೆ. ಇನ್ನು ಟೂರ್ನಿಯಲ್ಲಿ 9ನೇ ಗೆಲುವು ಸಾಧಿಸಿದ KKR 18 ಅಂಕ ಪಡೆದಿದೆ. ಆದರೆ Mumbai ಔಪಚಾರಿಕ ಪಂದ್ಯದಲ್ಲೂ ಸೋಲಿನ ಕಹಿ ಅನುಭವಿಸಿತು. ಇದು ಹಾರ್ದಿಕ್ ಪಡೆಯ 9ನೇ ಸೋಲು. ಇನ್ನು ಐಪಿಎಲ್ ಇತಿಹಾಸದಲ್ಲಿ 2 ಟ್ರೋಫಿ ಗೆದ್ದಿರುವ ಕೋಲ್ಕತ್ತಾ ಪ್ರಸಕ್ತ ಆವೃತ್ತಿಯೂ ಸೇರಿ ಒಟ್ಟು 8 ಬಾರಿ ಪ್ಲೇ ಆಫ್ ಪ್ರವೇಶಿಸಿದೆ. ಇನ್ನು ಕೋಲ್ಕತ್ತಾ ಈಡನ್ ಗಾರ್ಡನ್ಸ್ನಲ್ಲೂ ಸೋತ ಹಾರ್ದಿಕ್ ಪಡೆ KKR ವಿರುದ್ಧವೇ ಸೋತು. ಇನ್ನು ಈಗ ಮತ್ತೊಮ್ಮೆ ಭಾರೀ ಮುಖಭಂಗಕ್ಕೆ ಒಳಗಾಗಿದೆ. ಕೋಲ್ಕತ್ತಾದಲ್ಲಿ ಭಾರೀ ಮಳೆಯ ಕಾರಣ ಟಾಸ್ ವಿಳಂಬವಾಯಿತು. ಓವರ್ಗಳ ಕಡಿತದೊಂದಿಗೆ ರಾತ್ರಿ 9:15ಕ್ಕೆ ಪಂದ್ಯ ಆರಂಭ ಆಗಿ 16 ಓವರ್ಗಳಿಗೆ ಪಂದ್ಯವನ್ನ ಕಡಿತಗೊಳಿಸಲಾಯಿತು. ಅದರಂತೆ ಮೊದಲು ಬ್ಯಾಟಿಂಗ್ ನಡೆಸಿದ ಕೋಲ್ಕತ್ತಾ ತನ್ನ ಪಾಲಿನ 16 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 157 ರನ್ ಪೇರಿಸಿತು. ಇನ್ನು Mumbai ಅಷ್ಟೇ ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 139 ರನ್ ಗಳಿಸಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.